ನಾಗರ ಪಂಚಮಿ ಈ ದಿನದ ವಿಶೇಷತೆ ಏನು? ರಕ್ಷಾಬಂಧನಕ್ಕೂ ನಾಗರ ಪಂಚಮಿಗೂ ಏನಾದ್ರೂ ಸಂಬಂಧ ಇದೆಯಾ? ಪುರಾಣದ ಕಥೆಗಳು ಏನ್ ತಿಳಿಸ್ತವೆ ಅಂತ ತಿಳಿಯೋಣ. ಇದೇ ತರಹದ ಪುರಾಣದ ಕಥೆಗಳಿಗಾಗಿ ನಮ್ಮ YouTube channel Puranas by Sachin follow ಮಾಡೋದನ್ನ ಮರಿಬೇಡಿ. ಭಾರತದ ಹಲವು ರಾಜ್ಯಗಳಲ್ಲಿ ಪಂಚಮಿ ಹಬ್ಬ ಬಹಳ ಪ್ರಸಿದ್ಧ. ನಮ್ಮ ಕರ್ನಾಟಕದಲ್ಲೂ ಶ್ರಾವಣದ ಕೃಷ್ಣ ಪಕ್ಷದ 5ನೇ ದಿನ ಇದನ್ನ ಆಚರಿಸಿ ಹಾವುಗಳಿಗೆ ಪೂಜೆ ಸಲ್ಲಿಸುತ್ತೇವೆ. ಈ ಹಾವುಗಳ ವಂಶ ಎಲ್ಲಿಂದ ಬಂತು ಗೊತ್ತಾ? ಹೇಳ್ತೀನಿ ಕೇಳಿ. ಬ್ರಹ್ಮನ ಮಗ ಮರೀಚಿ, ಮರೀಚಿಯು ಮತ್ತು ಕಲಳ ಮಗ ಕಶ್ಯಪ, ಕಶ್ಯಪ ಮತ್ತು ಕದ್ರುವಿನ ಮಕ್ಕಳೇ ನಾಗಗಳು. ಕಲಿಯ, ತಕ್ಷಕ, ಶೇಷ, ವಾಸುಕಿ, ಕಾರ್ಕೋಟಕ ಮತ್ತೆ ಹಲವು ನಾಗಗಳಿವೆ. ಅಷ್ಟೇ ಅಲ್ಲದೆ ಇಬ್ಬರು ಹೆಣ್ಣು ಮಕ್ಕಳು ಸಹ ಇದ್ದಾರೆ, ಮಾನಸ ಮತ್ತು ಐರಾವತಿ ಅಂತ. ದಕ್ಷ ಪ್ರಜಾಪತಿಯ ಇನ್ನೊಬ್ಬಳು ಮಗಳಾದ ಕದ್ರುವಿನ ಸಹೋದರಿ ವಿನಾತ, ಅವಳು ಸಹ ಕಶ್ಯಪನ ಹೆಂಡತಿ. ಅವಳು ಅರುಣ ಮತ್ತು ಗರುಡರ ತಾಯಿ. ಅವರ ಕಥೆಗಳನ್ನ ಇನ್ನೊಂದು ಸಂಚಿಕೆಯಲ್ಲಿ ತಿಳಿಯೋಣ. ಈಗ ತಕ್ಷಕನ ಕತೆಗೆ ಬರೋಣ. ಭಾಗವತ ಪುರಾಣದ ಪ್ರಕಾರ ಕಶ್ಯಪ ಮತ್ತು ಕದ್ರುವಿನ ಮಗ ತಕ್ಷಕ. ಹಾವುಗಳ ಅಥವಾ ನಾಗಗಳ ರಾಜ ಈ ತಕ್ಷಕ. ಇವನಿಗೆ ಹಾರುವ ಶಕ್ತಿ ಸಹ ಇತ್ತು. ಅಷ್ಟೇ ಅಲ್ಲದೆ ಇವನು ದೇವತೆಗಳ ರಾಜ ಇಂದ್ರನ ಮಿತ್ರನೂ ಸಹ. ಕುರುಕ್ಷೇತ್ರ ಸಮೀಪದಲ್ಲಿರುವ ಕಾಂಡವವನ, ಅಂದರೆ ಈಗಿನ ದೆಹಲಿ ಸಮೀಪದಲ್ಲಿರುವ ಕಾಡು ಅದು. ಆ ಕಾಡಲ್ಲಿ ಅವನು ತನ್ನ ಪತ್ನಿ ಮತ್ತು ಮಗ ಅಶ್ವಸೇನನೊಂದಿಗೆ ವಾಸವಿದ್ದ. ಸಮೀಪದಲ್ಲಿರುವ ಕಾಮ್ಯಕ ಅರಣ್ಯದಲ್ಲಿರೋ ಮಹಾದ್ಯುಮ್ನ ಅನ್ನೋ ಪವಿತ್ರ ಸ್ಥಳದಲ್ಲಿ ಅವನ ತಮ್ಮ ಶ್ರುತಸೇನ ವಾಸವಾಗಿದ್ದ. ಮಹಾಭಾರತದ ಕುರುಕ್ಷೇತ್ರ ಯುದ್ಧ ನಡೆಯೋ ಸಂದರ್ಭ. ಆ ಸಮಯದಲ್ಲಿ ಕೃಷ್ಣ ಮತ್ತೆ ಅರ್ಜುನ ಕಾಂಡವವನದ ಸಮೀಪದಲ್ಲೇ ವಿಶ್ರಾಂತಿ ಪಡೆಯುತ್ತಿರುತ್ತಾರೆ. ಆಗ ಒಬ್ಬ ಬ್ರಾಹ್ಮಣ ಕೃಷ್ಣ ಅರ್ಜುನರ ಬಳಿ ಬಂದು ಬಹಳ ಹಸಿವು ಅಂತ ಬೇಡಿಕೊಳ್ಳುತ್ತಾನೆ. ಅರ್ಜುನ ಆಯ್ತು, ನಿನಗೇನು ಬೇಕು ಅಂತ ಕೇಳಿದಾಗ ಬ್ರಾಹ್ಮಣ ತಕ್ಷಣವೇ ತನ್ನ ರೂಪ ಬದಲಾಯಿಸಿ ಅಗ್ನಿಯ ರೂಪ ಧರಿಸುತ್ತಾನೆ. ಅಂದ್ರೆ ಅಗ್ನಿ ಬ್ರಾಹ್ಮಣ ರೂಪದಲ್ಲಿ ಬಂದು ಅವರನ್ನ ಕೇಳ್ಕೊಳ್ತಾ ಇರ್ತಾನೆ. ಅಗ್ನಿಯು ತನಗೆ ಕಾಂಡವವನದ ಪೂರ್ತಿ ಆಹುತಿ ಬೇಕೆಂದು ಕೇಳಿಕೊಳ್ಳುತ್ತಾನೆ. ಅರ್ಜುನ ಒಪ್ಪಿಕೊಂಡಾದ ಮೇಲೆ ಏನು ಮಾಡೋದಕ್ಕಾಗಲ್ಲ, ಸರಿ ಆಯ್ತು ಅಂತ ಅಗ್ನಿಗೆ ತಿಳಿಸುತ್ತಾನೆ. ಅದ್ ಸರಿ, ಅಗ್ನಿ ಯಾಕೆ ಈ ಕಾಡನ್ನ ತಿನ್ಬೇಕು ಅಂತ ಬೇಡಿಕೊಳ್ತಾನೆ ಗೊತ್ತಾ? ಶ್ವೇತಕಿ ಅಂತ ಒಬ್ಬ ರಾಜ ಇರ್ತಾನೆ. ಆ ರಾಜ ತನ್ನ ರಾಜ್ಯದ ಒಳಿತಿಗಾಗಿ ಬಹಳ ಯಜ್ಞಗಳನ್ನ ಮಾಡ್ತಾ ಇರ್ತಾನೆ. ಅವನ ಪುರೋಹಿತರಿಗೆ ಸಾಕಾಗಿ ಯಜ್ಞ ಮಾಡೋದನ್ನ ನಿಲ್ಲಿಸ್ಬಿಡ್ತಾರೆ. ಆಗ ಶ್ವೇತಕಿ ಶಿವನ ಬಳಿ ಹೋಗಿ ಬೇಡ್ಕೊಳ್ತಾನೆ. ಶಿವ ಶ್ವೇತಕಿಗೆ ದೂರ್ವಾಸ ಮುನಿಗಳ ಸಹಾಯ ಪಡಿ ಅಂತ ಹೇಳಿದಾಗ ಶ್ವೇತಕಿ ದೂರ್ವಾಸರ ಬಳಿ ಹೋಗಿ ಕೇಳಿಕೊಳ್ತಾನೆ. ದೂರ್ವಾಸರು ಅವನಿಗೆ 12 ವರ್ಷ ಯಜ್ಞ ಮಾಡೋದಕ್ಕೆ ಸಹಾಯ ಮಾಡ್ತಾರೆ. ಆ ಯಜ್ಞದ ಆಹುತಿಯಿಂದ ಅರ್ಪಿಸಿದ ತುಪ್ಪದಿಂದ ಅಗ್ನಿಗೆ ಬಹಳ ಕಷ್ಟವಾಗಿ ಬಿಡ್ತದೆ. ಕಷ್ಟ ತಡೆಯಲಾರದೆ ಅಗ್ನಿ ಬ್ರಹ್ಮನನ್ನ ಕೇಳ್ಕೊಂಡಾಗ ಬ್ರಹ್ಮ, ನಿನ್ನ ಆರೋಗ್ಯ ಸರಿ ಹೋಗೋದಕ್ಕೆ ಸುಸಮೃದ್ಧವಾಗಿರುವ ಕಾಂಡವವನವನ್ನ ದಹಿಸು, ಅದನ್ನ ಆಹಾರವಾಗಿ ಸ್ವೀಕರಿಸು ಅಂತ ಹೇಳ್ತಾನೆ. ಅಗ್ನಿ ಬ್ರಹ್ಮ ಹೇಳ್ದಂತೆ ಕಾಂಡವವನವನ್ನ ತಿನ್ನಲು ಹೋಗ್ತಾನೆ. ಆದ್ರೆ ಕಾಂಡವವನದಲ್ಲಿ ತಕ್ಷಕ ವಾಸವಿರ್ತಾನೆ. ತಕ್ಷಕನ ಮಿತ್ರ ಇಂದ್ರ. ಅಗ್ನಿ ವನವನ್ನ ತಿನ್ನಬೇಕೆಂದು ಹೋದಾಗೆಲ್ಲ ತಕ್ಷಕನ ಮಿತ್ರನಾಗಿದ್ದ ಇಂದ್ರ ಮಳೆಯನ್ನ ಸುರಿಸಿ ಕಾಪಾಡ್ತಾ ಇರ್ತಾನೆ. ಮಳೆಯಿಂದ ಕಾಡು ಇನ್ನೂ ಸಮೃದ್ಧವಾಗಿರ್ತದೆ. ಈ ಬಾರಿ ಅಗ್ನಿ ಅರ್ಜುನನ್ನ ಕೇಳಿದಾಗ ಅರ್ಜುನ ತನ್ನ ಬಾಣದಿಂದ ಕಾಡಿಗೆ ಬೆಂಕಿ ಹಚ್ಚಿಬಿಡ್ತಾನೆ. ತಕ್ಷಣ ಮಳೆ ಸುರಿಯಲು ಆರಂಭಿಸುತ್ತದೆ. ಆದರೆ ಅರ್ಜುನ ತನ್ನ ಬಾಣಗಳಿಂದ ಆಕಾಶದಿಂದ ಮಳೆ ಭೂಮಿಗೆ ತಲುಪುವುದನ್ನ ನಿಲ್ಲಿಸಿಬಿಡ್ತಾನೆ. ಇಂದ್ರನ ಮಗನಾಗಿದ್ದರೂ ಅರ್ಜುನ ತಾನು ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ ಎಂದು ಕಾಂಡವ ವನವನ್ನ ಅಗ್ನಿ ದಹಿಸಲೇಬೇಕೆಂದು ಅವನಿಗೆ ಸಹಾಯ ಮಾಡುತ್ತಾನೆ. ವನವನ್ನ ಅಗ್ನಿ ದಹಿಸಲಾರಂಭಿಸಿದ. ತಕ್ಷಕ ಕಾಡಿನಲ್ಲಿರಲಿಲ್ಲ, ಆದರೆ ಅವನ ಹೆಂಡತಿ ಮತ್ತು ಮಗ ಅಲ್ಲಿದ್ದರು. ಕಾಡಲ್ಲಿರೋ ಸಾವಿರಾರು ವೃಕ್ಷಗಳು, ಗಿಡಗಳು, ಪ್ರಾಣಿ ಪಕ್ಷಗಳನ್ನ ಅಗ್ನಿ ತಿನ್ನಲಾರಂಭಿಸಿದ. ಕಶ್ಯಪನ ಇನ್ನೊಬ್ಬ ಹೆಂಡತಿ ಧನುವಿನ ಮಗನಾದ ದಾನವ ಮಾಯಾಸುರ ಸಹ ಅದೇ ಕಾಡಿನಲ್ಲಿದ್ದ. ಅವನು ಕೃಷ್ಣನನ್ನ ಬೇಡಿಕೊಳ್ತಾನೆ, ತನ್ನ ಸಂಸಾರವನ್ನ ಉಳಿಸಿಕೊಡು ಎಂದು. ಮಾಯಾಸುರ ಹೇಗೆ ಅಗ್ನಿಯಿಂದ ತಪ್ಪಿಸಿಕೊಂಡ, ಅವನ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ತಿಳಿಯೋಣ. ಅಷ್ಟೇ ಅಲ್ಲದೆ 5 ಪಕ್ಷಿಗಳಾದ ಮಂಡಪಾಲ ಋಷಿಯ ಪತ್ನಿ ಜರಿತ ಮತ್ತವರ ಮಕ್ಕಳು ಜರಿತರಿ, ಸರಿಸ್ತ್ರಿಕ, ತಂಬಮಿತ್ರ ಮತ್ತು ದ್ರೋಣ ಸಹ ಉಳಿದುಕೊಂಡ್ರು. ಮಂಡಪಾಲ ತನ್ನ ಹೆಂಡತಿ ಮಕ್ಕಳನ್ನ ಕಾಂಡವವನದಲ್ಲಿ ಬಿಟ್ಟು ಇನ್ನೊಬ್ಬ ಹೆಂಡತಿ ಲಪಿತಳ ಜೊತೆ ವಾಸವಾಗಿದ್ದ. ಆದರೆ ವಿಷಯ ತಿಳಿದಿದ್ದ ತಕ್ಷಣ ಅವನು ತನ್ನ ಶಕ್ತಿಯಿಂದ ಅಗ್ನಿಯನ್ನ ಬೇಡಿಕೊಂಡು ಅವರನ್ನೆಲ್ಲ ಉಳಿಸಿಬಿಟ್ಟ. ಇತ್ತ ತಕ್ಷಕನ ಹೆಂಡತಿ ಎಷ್ಟು ಬೇಡಿದರೂ ಅಗ್ನಿ ಬಿಡಲಿಲ್ಲ. ಹಾಗೆ ಅರ್ಜುನ ಬೀಸುತ್ತಿದ್ದ ಬಾಣಗಳಿಂದ ಒಂದು ತಕ್ಷಕನ ಹೆಂಡತಿಗೆ ತಾಗಿ ಅವಳು ಅಲ್ಲೇ ಪ್ರಾಣತ್ಯಾಗ ಮಾಡಿಬಿಡುತ್ತಾಳೆ. ತಕ್ಷಕನ ಪುತ್ರ ಅಶ್ವಸೇನ ಎಷ್ಟೇ ಕಷ್ಟಪಟ್ಟರೂ ಅವನ ತಾಯಿಯನ್ನ ಉಳಿಸಿಕೊಳ್ಳಲು ಆಗಲಿಲ್ಲ. ತಾಯಿ ನಿನ್ನ ಜೀವನ ಉಳಿಸಿಕೋ ಎಂದು ಅವನಿಗೆ ಹೇಳುತ್ತಾ ಮರಣ ಹೊಂದಿದಳು. ತನ್ನ ತಾಯಿ ಸಾಯುತ್ತಿದ್ದರೂ ಅವಳನ್ನ ಅಲ್ಲೇ ಬಿಟ್ಟು ಅಗ್ನಿಯಿಂದ ತಪ್ಪಿಸಿಕೊಳ್ಳಲು ಅವನು ಓಡಬೇಕಾಯಿತು. ಅಶ್ವಸೇನನಿಗೆ ಅರ್ಜುನನ ಮೇಲೆ ಬಹಳ ದ್ವೇಷ ಉಂಟಾಯಿತು ಮತ್ತು ಅವನು ಅರ್ಜುನನನ್ನ ಕೊಲ್ಲಲು ಅಲ್ಲೇ ಪ್ರತಿಜ್ಞೆ ಮಾಡಿಬಿಟ್ಟ. ಅತ್ತ ಅಶ್ವಸೇನನನ್ನ ರಕ್ಷಿಸಲು ಇಂದ್ರ ಬಹಳಷ್ಟು ಗಾಳಿ ಮಳೆಯನ್ನ ಸುರಿಸಿದ. ಈ ಮಳೆಯಿಂದ ಅಗ್ನಿ ಹರಿಹೋದ. ಅಶ್ವಸೇನ ಬದುಕುಳಿದ. ಕೋಪಗೊಂಡ ಅರ್ಜುನ ಇದನ್ನ ನೋಡಿ ಅರ್ಜುನ ಕೋಪಗೊಂಡ. ತಾನು ಅಗ್ನಿಗೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲಾಗಲಿಲ್ಲ ಅಂತ ಅರ್ಜುನ ಹಾವುಗಳಿಗೆ ಶಪಿಸುತ್ತಾನೆ. ನೀವು ಆಶ್ರಯವಿಲ್ಲದೆ ಗೃಹ ವಿರಹದಿಂದ ಅಲೆದಾಡಬೇಕು ಅಂತ ಶಪಿಸಿದ. ಇದರಿಂದ ಅಶ್ವಸೇನನಿಗೆ ಇನ್ನಷ್ಟು ಕೋಪ ಉಂಟಾಗುತ್ತದೆ. ಅವನ ಕೋಪ ಗಾಢವಾಗಿ ತಾನು ಮಾಡಿದ ಪ್ರತಿಜ್ಞೆ ಉಳಿಸಿಕೊಳ್ಳಲು ಪರಿಶ್ರಮಿಸುತ್ತಾನೆ. ಅತ್ತ ಕರ್ಣಾರ್ಜುನರ ಯುದ್ಧ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯುತ್ತಿತ್ತು. ಯುದ್ಧದ ದಿನ ಅಶ್ವಸೇನ ಹೋಗಿ ಕರ್ಣನ ಬತ್ತಳಿಕೆಯಲ್ಲಿ ಸೇರಿಕೊಂಡ. ಅವನು ಬಾಣ ಎತ್ತುವಾಗ ಅಶ್ವಸೇನ ಕರ್ಣನ ಕೈ ಸೇರಿ ಅರ್ಜುನನತ್ತ ಹಾರಿದ. ಅಶ್ವಸೇನನಿಗೆ ತಂದೆ ತಕ್ಷಕನಂತೆ ಶಕ್ತಿ ಮತ್ತು ಹಾರುವ ಸಾಮರ್ಥ್ಯವಿತ್ತು. ಅಶ್ವಸೇನನು ಶಕ್ತಿಯುತವಾಗಿ ಹಾರುತ್ತಿರುವುದನ್ನು ಕಂಡ ಕೃಷ್ಣ ತನ್ನ ಶಕ್ತಿಯಿಂದ ರಥವನ್ನ ಭೂಮಿಯತ್ತ ಒತ್ತಿದ. ಅರ್ಜುನನ ತಲೆಗೆ ದಾಳಿ ಮಾಡಬೇಕಿದ್ದ ಅಶ್ವಸೇನ ಅವನ ಕಿರೀಟವನ್ನ ಬಹಳ ಶಕ್ತಿಯಿಂದ ಬೀಳಿಸಿದ. ಗುರಿ ತಪ್ಪಿದ ಕಾರಣ ಅಶ್ವಸೇನ ಅರ್ಜುನನ ಕೊಲ್ಲಲಾಗಲಿಲ್ಲ. ಆದ್ದರಿಂದ ಪುನಃ ಅವನು ಕರ್ಣನ ಬಳಿ ಹೋಗಿ ಕೇಳಿಕೊಳ್ಳುತ್ತಾನೆ. ಆದರೆ ಕರ್ಣ, ನಾನು ಈ ತರಹದ ಕೃತ್ಯ ಮಾಡಲಾರೆ, ನಿನ್ನ ತಾಯಿಯ ಮರಣದ ಸೇಡು ತೀರಿಸಿಕೊಳ್ಳಲು ಬೇರೆ ಯಾವುದಾದರೂ ದಾರಿ ಹುಡುಕು ಅಂತ ಹೇಳ್ತಾನೆ. ಬೇಸರ ಹಾಗೂ ಕೋಪದಿಂದ ಅಶ್ವಸೇನ ತಾನೇ ಅರ್ಜುನನ ಮೇಲೆ ದಾಳಿ ಮಾಡಿಬಿಡ್ತಾನೆ. ಆದರೆ ವಿಧಿಯ ಆಟ, ಅರ್ಜುನ ಜಯಶಾಲಿಯಾಗಿ ಅಶ್ವಸೇನ ಸಾಯುತ್ತಾನೆ. ಅತ್ತ ತಕ್ಷಕ ಹಿಂದಿರುಗಿದಾಗ ತನ್ನ ಪತ್ನಿ ಹಾಗೂ ಮಗನ ಸಾವಿನ ವಿಚಾರ ತಿಳಿದು ಬಹಳ ಕ್ರೋಧನಾಗುತ್ತಾನೆ ಮತ್ತು ಬೇಸರ ಸಹ ಹೊಂದುತ್ತಾನೆ. ಇದೇ ತರಹ ಅರ್ಜುನನ ಪುತ್ರನನ್ನು ಸಾಯಿಸಬೇಕೆಂದು ಸೂಕ್ತ ಸಮಯಕ್ಕೆ ಕಾಯ್ತಾನೆ. ಅರ್ಜುನನ ಪ್ರೀತಿಯ ಪುತ್ರ ಅಭಿಮನ್ಯು ಮತ್ತು ಅವನ ಏಕೈಕ ಸಂತಾನ ಉತ್ತರೆಯ ಮಗ ಪರೀಕ್ಷಿತ ಮಹಾರಾಜ. ಪರೀಕ್ಷಿತನನ್ನು ಕೊಲ್ಲಲು ದ್ರೋಣರ ಮಗ ಅಶ್ವತ್ಥಾಮ ಪ್ರಯತ್ನ ಪಟ್ಟಿದ್ದ. ಆ ಕತೆ ಇನ್ನೊಂದು ಸಂಚಿಕೆಯಲ್ಲಿ ತಿಳಿಯೋಣ. ಪರೀಕ್ಷಿತ ಬಹಳ ಒಳ್ಳೆಯ ರಾಜ. ಅವನ ಹೆಂಡತಿ ಮದ್ರವತಿ ಮತ್ತು ಮಗ ಜನಮೇಜಯ. ಒಮ್ಮೆ ಪರೀಕ್ಷಿತ ಬೇಟೆಯಾಡುವಾಗ ಕಲಿಪುರುಷ ರಾಜನನ್ನ ಭೇಟಿ ಮಾಡ್ತಾನೆ. ಕಲಿ ಅವನಿಗೆ ಒಂದು ಪ್ರಶ್ನೆ ಕೇಳ್ತಾನೆ. ರಾಜ, ನನಗೆ ಈ ಕೆಟ್ಟ ಸ್ಥಳಗಳಾದ ಜೂಜು, ವೇಶ್ಯಾವಾಟಿಕೆ, ಅನೈತಿಕತೆ ಬಿಟ್ಟು ಬೇರೆಲ್ಲಾದರೂ ವಾಸ ಮಾಡಲು ಅವಕಾಶ ಮಾಡಿಕೊಡು ಅಂತ ಕೇಳ್ತಾನೆ. ರಾಜ ಅವನಿಗೆ, ಕಲಿ, ನೀನು ಚಿನ್ನದಲ್ಲಿ ವಾಸ ಮಾಡು ಅಂತ ಸೂಚಿಸ್ತಾನೆ. ಕಲಿ ಮಾಯವಾಗಿ ಬಿಡ್ತಾನೆ. ಮಾಯವಾದ ಕಲಿ ರಾಜನ ಚಿನ್ನದ ಕಿರೀಟದಲ್ಲಿ ವಾಸ ಮಾಡುತ್ತಾನೆ. ಹಾಗೆ ವಾಸ ಮಾಡುತ್ತಾ ಅವನ ತಲೆಯನ್ನ ಪ್ರವೇಶಿಸಿ ಬಿಡ್ತಾನೆ. ರಾಜನು ಬೇಟೆಯಾಡುತ್ತಾ ದಾಹ ತೀರಿಸಿಕೊಳ್ಳಲು ಹತ್ತಿರವಿದ್ದ ಶಮಿಕ ಋಷಿಯ ಆಶ್ರಮಕ್ಕೆ ಬಂದು ನೀರ್ ಕೇಳ್ತಾನೆ. ರಾಜನಿಗೆ ಆಶ್ರಮದ ಹೊರಗೆ ಯಾರೂ ಕಾಣಿಸುವುದಿಲ್ಲ. ಒಳಗೆ ಯಾರಾದರೂ ಇರಬಹುದಾ ಅಂತ ಜೋರಾಗಿ ಕೇಳ್ತಾನೆ. ಅತ್ತ ಧ್ಯಾನಮಗ್ನನಾಗಿದ್ದ ಋಷಿ ಒಳಗಿನಿಂದ ಪ್ರತಿಕ್ರಿಯಿಸೋದಿಲ್ಲ. ಕಲಿಯ ಪ್ರಭಾವದಲ್ಲಿದ್ದ ರಾಜ ಪರೀಕ್ಷಿತ ಸ್ವಲ್ಪ ಕೋಪಗೊಳ್ತಾನೆ. ಯಾರೂ ಪ್ರತಿಕ್ರಿಯಿಸದ ಕಾರಣ ಕೋಪಗೊಂಡ ರಾಜ ಅಲ್ಲೇ ಸತ್ತಿದ್ದ ಒಂದು ಹಾವನ್ನ ಒಳಗೆ ಎಸೆದು ಬಿಡುತ್ತಾನೆ. ಆ ಹಾವು ಶಮಿಕ ಋಷಿಯ ಕುತ್ತಿಗೆಯ ಮೇಲೆ ಬಿದ್ದು ಬಿಡುತ್ತೆ. ಸ್ವಲ್ಪ ಹೊತ್ತಿನ ನಂತರ ಅಲ್ಲಿಗೆ ಬಂದು ಅದನ್ನ ಕಂಡ ಶಮಿಕ ಋಷಿಯ ಪುತ್ರ ಋಷಿ ಶೃಂಗಿ, ಯಾರು ಈ ಕೆಲಸ ಮಾಡಿದ್ದಾರೋ ಅವರು ಇನ್ನು 7 ದಿನಗಳಲ್ಲಿ ಒಂದು ದೊಡ್ಡ ಹಾವಿನ ವಿಷದಿಂದ ಸಾಯಲಿ ಅಂತ ಶಾಪ ನೀಡಿಬಿಡ್ತಾನೆ. ತನ್ನ ಮಗನ ಶಾಪ ಕೇಳಿದ ಋಷಿ ಶಮಿಕ ಅತೃಪ್ತನಾದ. ತನ್ನ ಶಕ್ತಿಯಿಂದ ರಾಜನಿಗೆ ಕಲಿಯ ಆಹ್ವಾನ ಆಗಿದೆ, ಆದ್ದರಿಂದ ಅವನು ಈ ರೀತಿ ಮಾಡಿದಾನೆ ಅಂತ ತಿಳಿಯುತ್ತದೆ. ಶಮಿಕ ತನ್ನ ಶಿಷ್ಯ ಗೌರ್ಮುಖನಿಗೆ ಪರೀಕ್ಷಿತನ ಬಳಿ ಹೋಗಿ ಶೃಂಗಿ ಋಷಿಯ ಶಾಪದ ಬಗ್ಗೆ ತಿಳಿಸುತ್ತಾ ಅವನ ಸಾವಿನ ಬಗ್ಗೆ ಎಲ್ಲವನ್ನೂ ಹೇಳುವಂತೆ ಆದೇಶಿಸುತ್ತಾನೆ. ಶಾಪದ ಬಗ್ಗೆ ಕೇಳಿದಾಗ ಪರೀಕ್ಷಿತನಿಗೆ ಬಹಳ ಬೇಸರವಾಗಿ ತನ್ನ ಅದೃಷ್ಟವನ್ನ ಒಪ್ಪಿಕೊಳ್ಳಬೇಕಾಯಿತು. ಆದರೆ ಅವನ ಮಂತ್ರಿಗಳು ಅವನನ್ನ ಏಕಾಂತದಲ್ಲಿಟ್ಟು ದೊಡ್ಡ ಕಾವಲುಗಾರರ ಸೈನ್ಯವನ್ನ ರಚಿಸುತ್ತಾರೆ. ಶಾಪದ ಪ್ರಕಾರ ಪರೀಕ್ಷಿತನನ್ನು ಕೊಲ್ಲುವ ಕರ್ತವ್ಯ ನಾಗಗಳ ರಾಜ ತಕ್ಷಕನದ್ದಾಗಿರುತ್ತದೆ. ಅವನಿಗೂ ಪಾಂಡವರ ವಂಶದ ಮೇಲೆ ಬಹಳ ಕೋಪ ಇರುತ್ತೆ. ರಾಜನಿಗೆ ಹಾವು ಕಡಿದಾಗ ಹೇಗೆ ಬದುಕುಳಿಸಬೇಕು ಅಂತ ಮಂತ್ರಿಗಳು ಬಹಳ ಯೋಚಿಸುತ್ತಾರೆ. ಹಾವು ಕಡಿತವನ್ನ ಗುಣಪಡಿಸಲು ಕಶ್ಯಪ ಋಷಿಗೆ ತಿಳಿದಿರುತ್ತದೆ. ರಾಜನ ಮಂತ್ರಿಗಳು ಋಷಿಯನ್ನ ರಾಜನ ಆಸ್ಥಾನಕ್ಕೆ ಬರಲು ಕೇಳಿಕೊಂಡಿರುತ್ತಾರೆ. ಆದ್ರೆ ಕಶ್ಯಪ ತಕ್ಷಕನ ತಂದೆ. ತಕ್ಷಕ ತನ್ನ ತಂದೆಯ ಬಳಿ ಹೋಗಿ ತನ್ನ ಹೆಂಡತಿ ಮಗನಿಗೆ ಆದ ಅನ್ಯಾಯದ ಬಗ್ಗೆ ಹೇಳಿಕೊಂಡು ರಾಜನನ್ನ ಉಳಿಸದಂತೆ ಬೇಡಿಕೊಳ್ಳುತ್ತಾನೆ. ತಾನು ಸೇಡು ತೀರಿಸಿಕೊಳ್ಳಲು ಇರುವ ಅವಕಾಶವನ್ನ ಬಿಟ್ಟುಕೊಡಲು ಕೇಳಿಕೊಳ್ಳುತ್ತಾನೆ. ಕಶ್ಯಪರು ಸುಮ್ಮನಾಗಿ ಬಿಡ್ತಾರೆ. ರಾಜನಿಗೆ ಬಹಳ ಕಾವಲಿತ್ತು. ಇನ್ನೇನು ಏಳನೆಯ ದಿನ, ಎಲ್ಲರೂ ರಾಜ ಪರೀಕ್ಷಿತ ಉಳಿದುಕೊಂಡ ಅಂತ ಸಂತಸದಲ್ಲಿರ್ತಾರೆ. ರಾಜನಿಗೆ ಊಟಕ್ಕೆಂದು ಹಣ್ಣು ಹಂಪಲನ್ನ ನೀಡ್ತಾರೆ. ರಾಜ ಹಣ್ಣು ತಿನ್ನುವಾಗ ಹಣ್ಣಿನಿಂದ ಒಂದು ಸಣ್ಣ ಹುಳು ಹೊರಬಂದು ರಾಜನಿಗೆ ಕಚ್ಚಿಬಿಡುತ್ತದೆ. ಆ ಹುಳು ಕಚ್ಚಿದ ನಂತರ ತನ್ನ ನಿಜ ಸ್ವರೂಪ ಪಡೆದು ತಕ್ಷಕನಾಗುತ್ತಾನೆ. ಕೆಲವೇ ಕ್ಷಣಗಳಲ್ಲಿ ರಾಜ ಪರೀಕ್ಷಿತ ವಿಷದಿಂದ ಸಾವನ್ನಪ್ಪುತ್ತಾನೆ. ಅತ್ತ ತಕ್ಷಕ ಹಾರುತ್ತಾ ಅರಮನೆಯಿಂದ ಹೊರಬರುತ್ತಾನೆ. ಪರೀಕ್ಷಿತ ಸತ್ತ ವಿಷಯ ತಿಳಿದು, ಅಲ್ಲದೆ ತನ್ನ ತಂದೆಯ ಸಾವಿಗೆ ಹಾವು ಕಾರಣವಾಗಿದ್ದರಿಂದ ಅವನ ಮಗ ಜನಮೇಜಯ ತಕ್ಷಕನನ್ನ ಕೊಲ್ಲಲು ಪ್ರತಿಜ್ಞೆ ಮಾಡಿ ಸರ್ಪಸತ್ರ ಯಜ್ಞವನ್ನ ಆರಂಭಿಸುತ್ತಾನೆ. ಅಗ್ನಿಯನ್ನ ಆವಾಹಿಸುತ್ತಾನೆ. ಇದು ಬ್ರಹ್ಮಾಂಡದ ಪ್ರತಿಯೊಂದು ಹಾವನ್ನ ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿಯಾಗುವಂತೆ ಮಾಡುತ್ತದೆ. ಎಲ್ಲಾ ಹಾವುಗಳು ಅಗ್ನಿಕುಂಡಕ್ಕೆ ಬಿದ್ದು ಆಹುತಿಯಾಗುತ್ತಿತ್ತು. ಆದರೆ ತಕ್ಷಕ ಬರಲೇ ಇಲ್ಲ. ತಕ್ಷಕ ತನ್ನ ಸ್ನೇಹಿತ ಇಂದ್ರನ ಅರಮನೆಯ ಒಂದು ಕಂಬಕ್ಕೆ ಸುತ್ತು ಹಾಕಿಕೊಂಡಿದ್ದ. ಇದನ್ನ ತಿಳಿದ ಋಷಿಗಳು ಇಂದ್ರಾಯ ಸ್ವಾಹ, ತಕ್ಷಕಾಯ ಚ ಸ್ವಾಹ ಅಂತ ಜಪಿಸಲು ಆರಂಭಿಸುತ್ತಾರೆ. ಇವರ ಶಕ್ತಿಯ ಮಂತ್ರಕ್ಕೆ ಇಂದ್ರನು ನಡುಗತೊಡಗುತ್ತಾನೆ. ತಕ್ಷಕ ಸುತ್ತಿದ್ದ ಕಂಬವೂ ಸಹ ಅಲ್ಲಾಡತೊಡಗಿತು. ಜನಮೇಜಯ ಮಾಡುತ್ತಿದ್ದ ಯಜ್ಞವನ್ನ ನಿಲ್ಲಿಸಿ ತಕ್ಷಕನನ್ನ ಕಾಪಾಡಿದ್ದು ಆಸ್ತಿಕ ಮುನಿ. ಇವರು ಯಾರು ಗೊತ್ತಾ? ಇವರು ತಕ್ಷಕನ ಸಹೋದರಿ ಮಾನಸಾದೇವಿ ಮತ್ತು ಜರತ್ಕಾರು ಋಷಿಯ ಪುತ್ರ. ಅವರ ಕಥೆಯನ್ನ ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ಆಸ್ತಿಕ ಋಷಿ ಬಹಳ ವಿದ್ವಾಂಸರಾಗಿದ್ದು ಜನಮೇಜಯ ಮತ್ತು ಯಜ್ಞ ಮಾಡುತ್ತಿದ್ದ ಋಷಿಗಳ ಪ್ರಶ್ನೆಗಳಿಗೆ ಉತ್ತರಿಸಿದರು. ಯಜ್ಞವನ್ನ ನಿಲ್ಲಿಸಲು ಕೇಳಿಕೊಂಡರು. ಆಸ್ತಿಯ ಋಷಿಯ ಜ್ಞಾನಕ್ಕೆ ಸೋತ ಜನಮೇಜಯ ಯಜ್ಞವನ್ನ ನಿಲ್ಲಿಸುತ್ತಾನೆ. ಆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು ನಡೆಯುತ್ತಿದ್ದ ಯಜ್ಞವನ್ನ ನಿಲ್ಲಿಸುತ್ತಾನೆ. ಆದ್ದರಿಂದ ತಕ್ಷಕ ಬದುಕುಳಿಯುತ್ತಾನೆ. ಈ ದಿನವನ್ನ ನಾಗಪಂಚಮಿ ಅಂತ ಕರೆಯುತ್ತಾರೆ. ಈ ಹಬ್ಬದ ಬಗ್ಗೆ ಇನ್ನೊಂದು ಜಾನಪದ ಕಥೆ ಇದೆ. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದ. ಅವನಿಗೆ ಇಬ್ಬರು ಗಂಡು ಮಕ್ಕಳು ಮತ್ತೊಬ್ಬ ಮಗಳಿದ್ದಳು. ಮಗಳನ್ನ ಮದುವೆ ಮಾಡಿ ಬೇರೆ ಊರಿಗೆ ಕಳಿಸಿಕೊಟ್ಟಿದ್ದರು. ರೈತ ಒಮ್ಮೆ ಹೊಲದಲ್ಲಿ ಉಳುಮೆ ಮಾಡುವಾಗ ತಿಳಿಯದೆ ಮೂರು ಹಾವಿನ ಮರಿಗಳನ್ನ ನೇಗಿಲಿನಿಂದ ಕೊಂದುಬಿಟ್ಟ. ಇದರಿಂದ ಕೋಪಗೊಂಡ ಹಾವಿನ ತಾಯಿ ಅದೇ ರಾತ್ರಿ ರೈತ, ಅವನ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳನ್ನ ಕಚ್ಚಿ ಸೇಡು ತೀರಿಸಿಕೊಂಡಳು. ಮರುದಿನ ಸಾವಿನ ಸುದ್ದಿ ತಿಳಿದ ರೈತನ ಮಗಳು ಊರಿಗೆ ಬಂದು ಕಂಗೆಟ್ಟು ದುಃಖಿತಳಾಗಿ ಹಾವು ಕಚ್ಚಿರುವುದನ್ನ ತಿಳಿದು ಅವರ ಹೊಲದ ಹುತ್ತದ ಬಳಿ ಹೋಗಿ ಅಳುತ್ತಾ ಬೇಡಿಕೊಳ್ಳುತ್ತಾಳೆ. ತಿಳಿಯದೇ ಆದ ತಪ್ಪಿಗೆ ಕ್ಷಮಿಸಿ ನಿನ್ನ ವಿಷವನ್ನ ಹಿಂತೆಗೆದುಕೋ ಅಂತ ಬೇಡಿಕೊಳ್ಳುತ್ತಾಳೆ. ನನ್ನ ತವರೇ ನಾಶವಾಗಿ ಬಿಟ್ಟರೆ ನಾನು ಎಲ್ಲಿಗೆ ಬರಲಿ ಅಂತ ಕಣ್ಣೀರು ಹಾಕುತ್ತಾಳೆ. ಅವಳ ಕಣ್ಣೀರಿಗೆ ಮರುಗಿದ ಹಾವಿನ ತಾಯಿ ಕ್ಷಮಿಸಿ ವಿಷವನ್ನ ಹಿಂಪಡೆದು ಅವರಿಗೆ ಜೀವ ಬರುವಂತೆ ಮಾಡುತ್ತಾಳೆ. ಪಂಚಮಿಯ ಆ ದಿನದಂದು ಎಲ್ಲರೂ ಹಾವುಗಳನ್ನ ಪೂಜಿಸುತ್ತಾರೆ. ಅಲ್ಲದೆ ಸಹೋದರರಿಗೆ ರಕ್ಷೆಯ ಬಂಧನವನ್ನ ಸಹೋದರಿಯರು ಕಟ್ಟುತ್ತಾರೆ ಅಂತ ಕತೆ ಮತ್ತು ಪ್ರತೀತಿ ಇದೆ. ಇದಾಗಿತ್ತು ಇಂದಿನ ಸಂಚಿಕೆ. ಇನ್ಯಾವ ಕತೆಗಳು ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇದೇ ತರಹದ ಹಲವು ಕತೆಗಳಿಗಾಗಿ YouTube channel Puranas by Sachin follow ಮಾಡೋದನ್ನ ಮರಿಬೇಡಿ. ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.